ಹೇಳು ಇಲ್ಲಿ ಬಾಯಿ ಕಡೆ ಎತ್ಕೆ ಬರಲ್ಲ ನೀನು.
ಬರೈತೆ.
ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ನಮ್ಮ ಅಣ್ಣ.
ಇವ 55 ಹೇಳ್ತೀನಿ, 1.50.
1.50 ಹೇಳ್ತಾ ಇದ್ದೀನಿ.
1.55 ಹೇಳ್ತಿದ್ರ. ಇನ್ನೂ ಅಲ್ಲಿ ಮಾಡಿಲ್ವಾ?
ಏ ಅಲ್ಲ, ಕೆಡಬಾವೆ.
ಇಲ್ಲ.
ಹಾಂ, ಯಾವೂರು?
ಜೋಗಿಪಾಳ್ಯ, ಜೋಗಿಪಾಳ್ಯ.
ಜೈಪಳ್ಳೆ, ತೇಪೆ ಹತ್ರ ಜೈಪಳ್ಳೆ.
ಜೋಗಿಪಾಳ್ಯ. ಆರಾಮ ಮಾಡ್ಯಾವ?
ಹಾಂ, ಆರಾಮ ಮಾಡೋಣ.
ಹಾಂ ಹಾಂ. ನಿಮ್ಮ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣರು.
ಹಾಂ, ಚಿಕ್ಕಣ್ಣ.
ಹಾಂ, ಮನೆ ಮುಂದೆ ಯಾವಾಗಲೂ hallikar ಇರ್ತಾವ?
hallikar ಇರ್ತಾವಣ್ಣ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಮಾಡಿ ಒಂದೇನೆ ಅಣ್ಣ.
ಮಾಗಡಿ ಒಂದೇ?
ಹಾಂ, ಮಾಗಡಿ ಒಂದೇ.
ಸಿದ್ಧಗಂಗೆ ಹೋಯ್ತೀವಿ, ಶಿವಗಂಗೆ ಹೋಯ್ತೀವಿ, ಶ್ರೇಷ್ಠಿಗೆ ಹೋಯ್ತೀವಿ.
ಸಿದ್ಧಗಂಗೆ ಹೋಗ್ತೀರಾ? ಹಾಂ ಹಾಂ. ಈ ವರ್ಷ ಪರವಾಗಿಲ್ವ ಜಾತ್ರೆ?
ಏನೋ ಪರವಾಗಿಲ್ಲ, ಸಾಧಾರಣ.
ಹಾಂ,
ಸಾಧಾರಣ ಆಯ್ತದೆ.
ಸಾಧಾರಣ.
ಹಾಂ, ಎಲ್ಲ ದುಬಾರಿ.
ದುಬಾರಿ ಹೇಳ್ತಾರೆ. ಹಾಂ. ಅಣ್ಣ ಯಾರಮ್ಮಣ್ಣ ಇವ? ಏನು ಹೇಳಿದ್ರ?
3.5 ಲಕ್ಷ.
3.5 ಲಕ್ಷ. ಅಲ್ಲೂ ನಾಲ್ಕಲ್ಲಾಗ್ಯವೆ.
ನಾಲ್ಕು ನಾಲ್ಕಲ್ಲು.
ಆರಂಭ ಮಾಡ್ಯಾವ? ಆರಂಭ. ಇವಕ್ಕೇನು ಹೇಳಿದ್ರ? 1.65. ಇನ್ನೂ ಅಲ್ಲಿ ಮಾಡಿಲ್ವಾ? ಈ ಕಡೆ 1.55.
ಅಲ್ಲಿ ಮಾಡಿಲ್ಲ ಅವನು.
ಇವು ಅಲ್ಲಿ ಮಾಡಿಲ್ವಾ? ಯಾವ್ದು ಒಂಟಿ ಐತಲ್ಲ ಇದು?
ಅದು 1.60.
1.60. ಯಾವರಣ್ಣ?
ಅಣ್ಣ, ಈ ಊರಿ ದೊಡ್ಡಬಳ್ಳಾಪುರ ತಾಲೂಕು ಬೊಮ್ಮಳ್ಳಿ.
ಹಾಂ ಹಾಂ. ಇವ
ನಮ್ಮ ಮಚ್ಚ ಬರ್ತದ ಅಣ್ಣ ಮಾತಾಡಕ್ಕೆ. ಯೂಟ್ಯೂಬ್ ಚಾನಲ್ ಹೇಳ್ಬಿಡಿ ಹಂಗೇನೆ.
ಹಾಂ.
ಸೆಂಟ್ರಿಗೆ ಹೋಗಲೇ.
ಯಾವೂರವ ಇವು?
ಅಣ್ಣ, ಇದು ದೊಡ್ಡಬಳ್ಳಾಪುರ.
ಹಾಂ
ಈಗ ನಾಲ್ಕಲ್ಲಿದೆ, 2.5.
ಹಾಂ ಹಾಂ.
ನಾವು ಬೆಲೆ 3.5 ಹೇಳ್ತಾ ಇದ್ದೀವಿ.
3.5 ಹೇಳಿದ್ರ?
ಹೌದು.
ಕೇಳೋರು ಎಷ್ಟು ಕೇಳವ್ರೆ?
ಈಗ 2.80 ಕನ ಕೇಳಿದ್ದಾರೆ, ಇನ್ನೂ ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ.
ಹಾಂ.
ಹಾಂ ಹಾಂ. ಇಂದ ಏನು ಹೇಳಿದ್ರ?
ಹೌದು. 29.
29,000. ಒಂಟಿನ ಜೋಡಿನ?
ಒಂಟಿ.
ಒಂಟಿ. ಅದು ನಿಮ್ದೇನಾ?
ಹಾಂ, ಅದು.
ಇದಕ್ಕೆ ಹೇಳಿದ್ರ?
ಅದು 25,000 ಹೇಳಿದೆ.
25,000. ಯಾವೂರು?
ತಗ್ಗಿಕುಪ್ಪೆ.
ತಗ್ಗಿಕುಪ್ಪೆ.
ಇವು ನಿಮ್ಮವ ಅಲ್ವಾ? ಇವು ನಿಮ್ಮವೇನಾ? ನಿಮ್ಮವಲ್ಲ. ಏನು ಹೇಳಿದ್ರ?
karunada creation.
ಹಾಂ, ಏನು ಹೇಳಿದ್ರ?
1.5 ಹೇಳ್ತೀವಿ.
1.5. ಅಲ್ಲೋ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಮ್ದಿಲ್ಲ ಬಾಣೋಡಿ, ಮಾಗಡಿ ತಾಲೂಕು, ಸೋಲೂರು ಹೋಬ್ಳಿ.
ಭಾನುವಾಡಿ. ನಿಮ್ಮ ಹೆಸರು?
ದಿಲೀಪ್ ಗೌಡ.
ದಿಲೀಪ್ ಗೌಡ. ಯಾವಾಗಲೂ ಸಾಕ್ತಿರ್ತಾರ hallikar?
ಹಾಂ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
7259 63 4981.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆ ಮಾಡ್ತೀವಿ ನಾವು.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹ್ಞೂ ಹಾಂ
ನಿಮ್ಮ ಸಬ್ಸ್ಕ್ರೈಬರಪ್ಪ ನಾವು.
ಹಾಂ, ಒಳ್ಳೇದು. ನೋಡ್ತಾರೆ ವಿಡಿಯೋ. ಅಣ್ಣ ನಿಮ್ಮವ್ವ ಏನು ಹೇಳ್ತಿದ್ರ?
ಹಾಂ, ನಮ್ಮವಣ. ನಾವು ಹೇಳ್ತೀನಿ ಅಣ್ಣ, 32 ಹೇಳ್ತಾ ಇದ್ದೀನಿ.
ಇದಕ್ಕೆ 32?
ಯಾವಕ್ಕೆ?
ಇದು
ಅದಕ್ಕೆಲ್ಲ ಅದು 22 ಹೇಳ್ತಾ ಇದ್ದೀನಿ.
22.
ಹಾಂ, ಇದಕ್ಕೆ 32.
ಇದಕ್ಕೆ 32. ಇವಕ್ಕೆ?
ಓಕೆ ಸೀನಾ, ಅದೇನು ಹೇಳು.
ನಿಮ್ದು ಯಾವೂರು?
ನಮ್ಮದು ತಗಿಕುಪ್ಪೆ ಅಣ್ಣ.
ತಗರಿ ತಗರಿ ತಗ್ಗಿಕೊಪ್ಪೆ.
ತಗಿಕುಪ್ಪೆ.
ಹಾಂ ಹಾಂ.
ಹಾ ಹಾ ಹಾ.
ಇವ್ಯಾರ ಓರಿ?
ನಮ್ಮವು.
ಏನು ಹೇಳಿದ್ರ?
ಒಂದು ಹೇಳ್ತಾ ಇದ್ದೀವಿ.
1 ಲಕ್ಷ. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಯಾವೂರು?
ನಾವು ಇಪ್ಪಾಡಿ.
ಇಪ್ಪಾಡಿ. ಆರಂಭ ಮಾಡ್ಯಾವ?
ಹ್ಞೂ.
ನಿಮ್ಮ ಹೆಸರು?
ಶಿವರಾಮಯ್ಯ ಅಂತ.
ಅದು ನಿಮ್ದೇನಾ?
ಅದು ಬೇರೆಯವ್ರದ್ದು.
ಬೇರೆಯವ್ರದ್ದು.
ಅವ್ರದ್ದು.
ಇದಕ್ಕೊಂದು ಲಕ್ಷ ಹೇಳಿದ್ರ?
ಹ್ಞೂ, ಎರಡರಿಂದ.
ಎರಡರಿಂದ.
ಹ್ಞೂ.
ಹಾಂ.
ಅವನೇ ಇಟ್ಕೊಳ್ಳಿ ಬಿಡಿ ಅವ್ರು.
ನಿಮ್ಮವ್ವ ಏನು ಹೇಳಿದ್ರ? ಇವು 55. ಇವಕ್ಕೆ 75,000. ಏನೊಂದು ವರ್ಷದವ?
14 ತಿಂಗಳಣ್ಣ.
14 ತಿಂಗಳು. ಹಾಂ ಹಾಂ. ಯಾವೂರು?
ಚನ್ನಪಟ್ಟಣ ತಾಲೂಕು, ಪುಟ್ಟಗೌಡನದೊಡ್ಡಿ.
ಪುಟ್ಟೇಗೌಡನ ದೊಡ್ಡಿ, ಚನ್ನಪಟ್ಟಣ ತಾಲೂಕು, ramanagara ಜಿಲ್ಲೆ.
ಚನ್ನಪಟ್ಟಣ ತಾಲೂಕು, ramanagara ಜಿಲ್ಲೆ.
ಅಣ್ಣ ನಿಮ್ಮವ? ನಿಮ್ಮವ?
ನಮ್ಮ ಹೇಳಣ್ಣ.
ಆ ಕಡೆ ಆ ಕಡೆ ರೇಟ್ ಹೇಳಿರು.
ಏ ಚಲಪತಿ, ಬಂದು ಹೇಳಪ್ಪ.
ಹ್ಞೂ, ಇವೆಲ್ಲ ಆದ್ವಲ್ಲ, ಒಬ್ಬರವಲ್ವ ಇವು?
ಸರ್, ಇದಾಗ ಒಂದು ಸಿಂಗಲ್ ವಿಡಿಯೋ ಮಾಡಿ. ಇದು ಕೂಟ ಇದ್ರೆ ಇದು ಯಾರು ತಿಳಿಸ್ಕೊಡ್ಲಿದ್ದು.
ಹಾಂ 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 ಹಾಂ
ತುಂಬ ಒಳ್ಳೆ ಊರಿದು. ಈ ಊರಿಗೆ ಯಾರ ಹತ್ರ ಆದ್ರೂ ಕೂಟ ಇದ್ರೆ ಕೊಟ್ರೆ ಈಗ ನಾವು ಕೊಡಕ್ಕೂ ರೆಡಿ ಇದ್ದೇವೆ.
ಹಾಂ ಹಾಂ ಹಾಂ.
ನಮ್ಗೆ ಕೊಟ್ರೆ ನಾವು ಹಾಕೊಂತೀರಿ. ದಯವಿಟ್ಟು ಯಾರಾದ್ರೂ ಇದ್ರೆ ಈ ಕರುಗೆ ಕೂಟ ಕೊಡ್ಲಿ ಸರ್.
ಯಾರಾದರೂ ಬೇಕಾದ್ರೆ ಕೂಟ ಹಾಕೊಂಬೋದು, ಇಲ್ಲ ಕೊಡ್ಬೋದು.
ಕೂಟ ಹಾಕೊಂಬೋದು, ಇಲ್ಲ ಕೂಟಕ್ಕೆ ನಮಗೂ ಕೊಟ್ರೆ ನಾವೇ ಹಾಕೊಂತೀವಿ ಈ ಕರಾಗೆ.
ಹಾಂ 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 ಹಾಂ.
ಬೆಲೆ ಏನು ಕಡಿಮೆ ಹೇಳ್ತಾ ಸರ್, 65,000 ಹೇಳ್ತಾ ಇದ್ದೀನಿ.
65,000.
65,000.
ಹಾಂ
ಯಾರಾದ್ರೂ ಕೂಟ ಇದ್ರೆ ನಾನೇ 50,000 ಕೊಟ್ಟು ನಾನೇ ಹಾಕೊಡ್ತೀನಿ. ಯಾರಾದ್ರೂ ಕೂಟ ಇದ್ರೆ ಇಲ್ಲಿ ನಮ್ಮ ಕರು 50,000 ಕೊಡ್ತೀನಿ, ಹೊಡ್ಕೊಂಡು ಹೋಗ್ಲಿ.
ಹಾಂ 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 ಹಾಂ.
ಮಾತು ಮಾತೇ ಇದು. ನಂಬರ್ ಕೊಡ್ತೀನಿ, 9448411029.
ನಿಮ್ಮ ಹೆಸರು?
ವೆಂಕಟಾಚಲ ಅಂತ.
ಹಾಂ ಹಾಂ. ಯಾವೂರು?
ಹಾಂ, ಕೋಲಾರ ಸರ್. ನಾವು ಸುಮ್ಮನೆ ತುಂಬ ಬೆಲೆ ಹೇಳಲ್ಲ ಸರ್, ಕಡಿಮೆ ಬೆಲೆ.
ಹಾಂ ಹಾಂ.
ಯಾರ ಹತ್ರ ಇದ್ರೆ ಹಾಕ್ಕೊಳ್ಳಿ, ಬೇಕಾದ್ರೆ ನಮ್ಮ ಕೂಟ ಕೊಡಲಿ.
ಸರಿ ಸರಿ ಸರಿ.
ಇದು ಒಳ್ಳೆ ಕರ ಸರ್ ನಮಗೆ ಈ ಕರಕ್ಕೆ.
ಇವು ನಿಮ್ಮವ?
ಹಾಂ, ಎಲ್ಲ ನಮ್ಮವೇ ಸರ್ ಇವೆಲ್ಲ.
ಇವಕ್ಕೇನು ಹೇಳಿದ್ರಾ ಇವು?
ಯಾವ್ದು ಸರ್? ಇವೆಲ್ಲ ಒಂಟಿ ಒಂಟಿನೇ, ಎಲ್ಲ ಒಂಟಿ ಒಂಟಿ ಇವು ಕರ.
120ನಾ? ಹಾಂ ಹಾಂ.
ಹಾಂ, ಎಲ್ಲ ಒಳ್ಳೆ ಜಾತಿ ಕರ ಸರ್ ಇವೆಲ್ಲನ. ಇವು ಇದ್ರಿಗೆ 65,000 ಹೇಳ್ತಾ ಇದ್ದೀವಿ ಸರ್.
ಇದಕ್ಕೇನು ಹೇಳಿದ್ರಾ? 65,000.
65,000.
ಇದು 85.
ಅದು 85 ಹೇಳ್ತಾ ಇದ್ದೀವಿ ಸರ್. ಇದು ಬೀಚ್ ದೋರಿಗೆ ಆಗುತ್ತೆ.
ಇದು ಬೀಚ್ದವ್ರು ಇದು.
ಹಾಂ ಸರ್,
ಹಾಂ ಹಾಂ. ಬೀಚ್ದವ್ರಿಗೆ ಮಾಡ್ಕೊಳೋರು ತಗೊಂಡೋಗ್ಬೋದು.
ತಗೊಂಡು ಹೋಗ್ಬೋದು. ಇದು ಒಳ್ಳೆ ಕರ, ಒಳ್ಳೆ ಜಾತಿ ಕುಲ ಕರ.
ಹಾಂ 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 ಹಾಂ.
85,000 ಹೇಳ್ತಾ ಇದ್ದೀವಿ ಸರ್. ಬಂದರೆ ರೀಸನಬಲ್ ರೇಟಾಗಿ ಕೊಡ್ತೀವಿ ಸರ್. ನಾವೆಲ್ಲ ಜಾಸ್ತಿ ಏನು ಇಟ್ಕೊಳಲ್ಲ, ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ರೈತರು ಸಾಕಲಿ ಅಂತ ಹೆಚ್ಚು ಕಮ್ಮಿ ಮಾಡ್ಕೊಂಡು ನಾವೇನು ತುಂಬ ಜಾಸ್ತಿ ಹೇಳ್ಕೊಳಲ್ಲ, ಬೆಲೆ ಹೇಳ್ತೀವಿ.
ಹಾಂ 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 ಹಾಂ.
ಒಳ್ಳೆ ಕರ ಸರ್.
ಇದು ನಿಮ್ದೇನಾ?
ಹಾಂ, ಇದು ನಮ್ಮದೇ ಸರ್.
ಇದಕ್ಕೇನು ಹೇಳಿದ್ರಾ?
ಇದ್ರಿಗೂ 65 ಹೇಳ್ತಾ ಇದ್ದೀವಿ ಸರ್.
65.
65 ಹೇಳ್ತಾ ಇದ್ದೀರಿ.
ಹಾಂ ಹಾಂ
ಇದು ಕೇಳ್ತಾ ಇದ್ದಾರೆ. ನಿನ್ನೆ 50,000 ಕೇಳಿದ್ರು, ಕೊಡಲಿಲ್ಲ.
ಹಾಂ ಹಾಂ ಹಾಂ
ಇದು ಒಳ್ಳೆ ಜಾತಿ ಕರ ಸರ್. ಇದು ತುಂಬ ಜಾತಿ ಕರ, ಇದು ಒಳ್ಳೆ ಜಾತಿ ಕರ ಸರ್. ಇದು ಬುರ್ಡೆ ಮಕ್ಕಲಕ್ಷಣ ರೇಕು ಎಲ್ಲ ತುಂಬ ಚೆನ್ನಾಗಿ ಹುಟ್ಟಿದೆ ಕರ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಯಾರು ಕೂಟ ಇದ್ರೆ ನಮ್ಗೆ ಕೊಡಲಿ.
ಹಾಂ
ಇಲ್ಲ ಯಾರಾದ್ರೂ ಕೂಟ ಬೇಕಾದ್ರೆ ಹಾಕೊಳ್ಳಿ, ಇದು ಕೊಡ್ತೀವಿ ನೋಡಿ ಸರ್.
ಹಾಂ ಹಾಂ. ಒಳ್ಳೆ ಜಾತಿ ಕರ.
ಇದು ಜಾತಿ ಕರ.
ಹಾಂ
ಕೂಟ ಇದ್ರೆ ಯಾರಾದ್ರೂ ತಿಳಿಸಿ, ನಂಬರ್ ಕೊಡ್ತೀನಿ.
ಹಾಂ.
ಇಲ್ಲಾಂದ್ರೆ ಅವರ ಕೂಟ ಇದ್ರೆ ಹಾಕೊಬೋದು ಇದ್ರಿಗೆ.
ಸರಿ ಸರಿ. ಹಾಂ ಹಾಂ. ಇದಕ್ಕೇನು ಹೇಳಿದ್ರಾ?
ಇದು 65 ಹೇಳ್ತಾ ಇದೀವಿ ಸರ್.
65,000.
ಹಾಂ, ಕಡಿಮೆ ರೀಸನಬಲ್ ರೇಟ್ಗೆ ಕೊಡ್ತೀವಿ ಸರ್ ನಾವೆಲ್ಲನ.
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ.
ಹಾಂ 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 ಹಾಂ.
ಬಂದರೆ ಮನೆ ಹತ್ರನಾಗಲಿ, ನಮ್ಮದು ಕೋಲಾರ ಹತ್ರ ಹೊಸಕೋಟೆ. ಬಂದರೆ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಕರನ.
ಸರಿ ಸರಿ. ಇದಕ್ಕೇನು ಹೇಳಿದ್ರಾ?
ಇದ್ರಿಗೂ 58 ಹೇಳ್ತಾ ಇದ್ದೀನಿ ಸರ್. ಇದು 58,000 ಹೇಳ್ತಾ ಇದ್ದೀನಿ.
58. ಹಾಂ ಹಾಂ. ಎಲ್ಲ ಒಂದು ವರ್ಷದವ?
ಹಾಂ, ಎಲ್ಲ ಒಂದು ವರ್ಷದ ಕರ ಸರ್, ಎಲ್ಲ ಎಲ್ಲ ಒಂದು ವರ್ಷದ ಕರನೇ ಇವು.
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟಾಚಲ ಅಂತ.
ಹಾಂ
ನಮ್ಮದು ಕೋಲಾರ ಹತ್ರ ಹೊಸಕೋಟೆ, ಕೋಲಾರ.
ಹಾಂ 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 ಹ್ಞೂ ಹಾಂ
9448411029. ಯಾರಿಗಾದ್ರೂ ಬೇಕಂದ್ರೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ಒಳ್ಳೆ ಕರ ಕೊಡ್ತೀವಿ.
ಹಾಂ ಹಾಂ. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ?
ಯಾವಾಗ ಮನೆ ಮುಂದೆ hallikar ಇರುತ್ತೆ ಸರ್ ನಮ್ಮ ಹತ್ರ, ವರ್ಷ ವರ್ಷನೂ ಇರುತ್ತೆ.
ಹಾಂ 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 ಹಾಂ.
ಪ್ರತಿಯೊಂದು ಜಾತ್ರೆಗೆ ಹೋಗ್ತೀವಿ, ಮನೆ ಹತ್ರನೂ ಇರುತ್ತೆ. ಸಾಕೋರಿಗೆ ರೈತರಿಗೆ ಒಳ್ಳೆ ರೀಸನೇಬಲ್ ರೇಟಾಗಿ ಕೊಡ್ತೀವಿ ಸರ್.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಸರ್ ನಾವು ಈಗ ಮಾಗಡಿ ಬಂದಿದ್ದೀವಿ, ಸಪ್ಲಮ್ಮ ಜಾತ್ರೆ, ಘಾಟಿ, ಆವಣಿ, ಇಷ್ಟು ಜಾತ್ರೆಗೆ ಹೋಗ್ತೀವಿ ಸರ್.
ಹಾಂ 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 ಹಾಂ.
ವರ್ಷದಲ್ಲಿ 4-5 ಜಾತ್ರೆ ಮಾಡ್ತೀವಿ
ಸರಿ ಸರಿ. ಎಲ್ಲ ವ್ಯಾಪಾರ ಮಾಡ್ತೀರ, ಸಾಕಿರೋದು?
ಸರ್. ಇವು ನಾವು ತಂದಿರೋವೆ, ತಂದು ನಾವು ಜಾತ್ರೆ ಟೈಮ್ ತರ್ತೀವಿ, ಮಾರ್ತೀವಿ ಸರ್.
ಹಾಂ, ತಗೊಂಬಂದು ಮಾರ್ತೀರ?
ತಗೊಂಬಂದು ಮಾರೋದೆ ಸರ್ ನಾವು.
ಹಾಂ ಹಾಂ
ಏನೋ hallikar ಬೆಳೆಸ್ಬೇಕಂತ ಒಂದು ಕಾಯ ಸರ್. ಹಳೆ ಕಾಲದಿಂದ ತಂದೆಯವರು ತಾತ ಅವ್ರು ಮಾಡ್ತಾ ಇದೀವೋ ಅದೇ ಮನೆತನ ಉಳ್ಸ್ಕೊಂಡು ಹೋಗೋಣ ಅಂತ ನಮಗೂ ಕಾಯಶ್ ಹುಟ್ಟಿದೆ.
ಹಾಂ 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 ಹಾಂ.
ನಾವು ಮಾಡ್ತಾ ಇದ್ದೀವಿ ಬಸವಣ್ಣ ದೇವರು ಮೆರೆಸ್ಬೇಕಂತ ಸರ್.
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಜೈ hallikar.
ಇತ್ತೀಚೆಗೆ ಪರವಾಗಿಲ್ಲ, ಇತ್ತೀಚೆಗೆ ಪರವಾಗಿಲ್ಲ ಜನ ಕಟ್.
ಇತ್ತೀಚೆಗೆ ಪರವಾಗಿಲ್ಲ ಸರ್, ಯುವಕರೆಲ್ಲ ಕಟ್ಟಬೇಕು, ಮನೆಗೆ ಒಂದೊಂದು ಜೊತೆ ಕಟ್ಟಿ ಸಾಕ್ಬೇಕಂತ ಇದು ಮಾಡ್ಬೇಕು ಸರ್, ಬೆಳೆಸ್ಬೇಕು.
ಹಾಂ ಹಾಂ ಹಾಂ. ಹ್ಞೂ.
ಏ ತಗೊಳ್ರಿ ನಮ್ಮವೇ ಅವು.
ಸರ್ ನಮಸ್ಕಾರ ಸರ್.
ಓ ನಮಸ್ತೆ ಸರ್.
ಸರ್ ನಿಮ್ಮವೇ ಸರ್?
ಹೌದು ಸರ್.
ಏನು ಹೇಳಿದ್ರ ಸರ್?
ಇವು ಒಂದು ಜೊತೆ ಮಾರಾಕಿದ್ವಿ, ಅದು 70,000 ಕೊಟ್ಟಿದ್ವಿ ಕೊಟ್ಟಿದ್ದೀವಿ.
ಎಷ್ಟು ಕೊಟ್ಟಿದ್ರ? 70,000ಕ್ಕೆ ಕೊಟ್ಟಿದ್ರ? ಹಾಂ ಹಾಂ
ನೋಡಿ ಇವು ನಾನು ಮಕ್ಕ ನೋಡ್ಸಲ್ವೇನು? ಮಕ್ಕ ನೋಡ್ತೀರಿ ಮಾತಾಡಿದ್ರೆ ಹೆಂಗೆ
ಹಾಂ. ಆಯಿತು.
ನೋಡಿ ಸರ್.
ಹಾಂ,
ಇದು 70,000ಕ್ಕೆ ಮಾರಿದೆ.
70,000 ಕೊಟ್ಟಿದ್ದೀರ?
ಹಾಂ ಹೌದು ಸರ್.
ಹಾಂ.
ಇವು 1.60 ತಗೊಂಡು ಬಂದಿದ್ದೀವಿ, ತಂದಿದ್ದೀವಿ ಸರ್.
ಇವು 1.60ಕ್ಕೆ ನೀವು ತಂದಿದ್ದೀರ? ಹಾಂ.
ಈಗ ಅವು ತಗೊಂಡ್ವಿ, ಇವು 70 ಆಗಿದ್ದಾವೆ, 1.70 ಆಗಿದ್ದಾವೆ.
ಇವು ಎಷ್ಟಕ್ಕೆ ತಗೊಂಡ್ರಿ? 70 ಬಿದ್ದವೆ. ಹಾಂ. ನೀವೆಷ್ಟಕ್ಕೆ ಮಾರ್ತೀರ?
ಈ ಮಾರೋದು ಅದೃಷ್ಟ ಸರ್, ತರೋದು ಧೈರ್ಯ ಅಲ್ವಾ?
ಹಾಂ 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 ಹಾಂ.
ಆಮೇಲೆ ಆ ಹಿಂದ್ಗಡೆ ಇದ್ದಾವೆ ಕದಲ್ಸೋದು.
ಹಿಂದ್ಗಡೆ ಇರೋವು. ಹಾಂ. ಅವಕ್ಕೇನು ಹೇಳಿದ್ರ?
ಆ 1,30,000 ಹೇಳ್ತಾ ಇದ್ದೀವಿ.
1,30,000.
ಹ್ಞೂ ಸರ್.
ಹ್ಞೂ ಹ್ಞೂ ಹಾಂ ಹಾಂ.
ಅವ್ರ ರೈತರಿಗೆ ಬೇಕಾಗಿರೋದು ಕೆಲಸದ ಎತ್ತದು.
ಎಲ್ಲ 5 ಜೊತೆ ಹಾಕಿದ್ರ?
ಹೌದು ಸರ್, ಹಾಕ್ಸಿದ್ವಿ.
ಹಾಂ. ಎಷ್ಟು ಜೊತೆ ಮಾರಿದ್ರ?
ಎರಡು ಜೊತೆ ಮಾರಿದ್ದೀವಿ ಸರ್, ಎರಡು ಜೊತೆ ಮಾರಿದ್ದೀವಿ.
ಹಾಂ ಹಾಂ ಹಾಂ
ಏನೋ ರಂಗನಾಥ ಇನ್ನೂ ಸ್ವಲ್ಪ ನಿಧಾನವಾಗಿ ನಮ್ಮ ಭಕ್ತಿವಂತರು ನಮ್ಮ ಹತ್ರ ಇರಲಿ ಅಂತ ಕುಡಿಸ್ಕೊಂಡಿದ್ದಾನೆ.
ಹಾಂ ಹಾಂ ಹ್ಞೂ
ಹೋಗೋದಾಗಿದ್ರೆ ಇವೆಲ್ಲ ಮಾರೋಗ್ತವೆ. ಆ ಅಪ್ಪನ ಕೃಪೆ ಇದೆ.
ಹಾಂ
ಯಾಕೆಂದರೆ ವರುಣದೇವನು ಈ ಮಾಗಡಿಯಲ್ಲಿ ಆಗಮಿಸ್ಬೇಕಾಗಿತ್ತು.
ಹಾಂ ಹ್ಞೂ
ಇರಪ್ಪ ಜನ ಜಾಸ್ತಿ ಇದ್ದಾರೆ ನನ್ನ ಭಕ್ತಿವಂತರು ಅಂತ ನಮ್ಮ ಇವರು ನಮ್ಮ ರಂಗನಾಥ ಸ್ವಾಮಿ ಕಾಯಿಸ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಕಾಯಿಸ್ಲಿ ಅಲ್ವಾ? ಈ ಥರ ನೋಡಿ ಹುಡುಗ ಬಂದು ಹಿರೇಸ್ವಾಮಿ ನಮ್ಮ ಹುಡುಗ,
ಹ್ಞೂ ಹಾಂ.
ನಮಸ್ಕಾರ.
ನಮಸ್ಕಾರ.
ಇವ್ರು ಬಂದು ನೋಡಿ ಇಂಥ ತಳಿ ಸಾಕಬೇಕು ಅಂತ ಭಾರಿ ಕಾಯಸ್ಪಟ್ಟು ಇದನ್ನು ಲೈಕ್ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹಾಂ ಹಾಂ
ಏನಪ್ಪ ಅಯ್ಯಪ್ಪನಿಗೆ ಬೇಕು ಅಂದರೆ ಒಂದು 10-20 ಸಾವಿರ ಬಿಟ್ಬಿಟ್ಟು ಕೊಟ್ಬಿಡ್ತೀನಿ.
ಹಾಂ ಹಾಂ.
ಅದು ಕದಲ್ಸು.
ಕೊಟ್ಬಿಡ್ತೀನಿ. ಕಾರಣ ಏನಂದರೆ ಪ್ರೀತಿಗಿಂತ ಹೆಚ್ಚಿದ್ದದ್ದು ಯಾವುದೂ ಇಲ್ಲ.
ಹಾಂ ಹಾಂ ಹ್ಞೂ
ಸಾಕಬೇಕು ಅಂದರೆ ನಾನು ಗಂಟಿನಲ್ಲೇ ಹೋದ್ರು ಕೊಟ್ಬಿಡ್ತೀನಿ ಸರ್.
ಹ್ಞೂ ಹಾಂ
ಯಾಕೆ ಹೆಂಗಂದರೆ ನಮ್ಮ ಮಾಗಡಿ ಜಾತ್ರೆಯಲ್ಲಿ ಅನೇಕ ಜನ ಲಾಭ ತಕ್ಕೊಬೇಕು ಅಂತ ಕೆಲವರಿದ್ದಾರೆ, ಕೆಲವರು ಕಮ್ಮಿ ರೇಟ್ನಲ್ಲಿ ತಗೊಂಡೋಗೋಣ ಅಂತ ಬಂದಿದ್ದಾರೆ.
ಹ್ಞೂ ಹ್ಞೂ ಹಾಂ
ಇಷ್ಟೇ ನಮಗೆ ಅವ್ರಿಗೂ ಡಿಫ್ರೆನ್ಸ್ ಇರೋದು.
ಹ್ಞೂ
ಮಾರೋದು ಅದೃಷ್ಟ, ತಗೊಳ್ಳೋದು ಧೈರ್ಯ.
ಹಾಂ ಹಾಂ ಹ್ಞೂ ಹ್ಞೂ
ಇದ್ರ ಮೇಲೆ ಡಿಪೆಂಡ್ ಆಗಿದೆ ಮಾಗಡಿ ಜಾತ್ರೆ ಸ್ವಾಮಿ.
ಹಾಂ.
ಆಮೇಲೆ ನೀವು ಯಾವಾಗ ಬಂದ್ರಿ?
ನಾನು ಒಂದು ಅರ್ಧ ಗಂಟೆ ಆಯ್ತು ಬಂದು.
ನೀವು ಕರುನಾಡ ಕ್ರಿಯೇಷನು ನಮ್ಮ ಆತ್ಮೀಯರು ಕೂಡ.
ಹಾಂ ಹ್ಞೂ ಹಾಂ
ನೀವು ನಮ್ಮೂರಿಗೂ ಬಂದು ವಿಡಿಯೋ ಮಾಡಿ ಹತ್ತಾರು ಜನಕ್ಕೆ hallikar ತಳಿನ ನೋಡಿಸ್ತಾ ಇದ್ದೀರಿ.
ಹ್ಞೂ ಆಯಿತು. ಹಾಂ ಹಾಂ
ನಿಮಗೆ ಭಾರಿ thanks ಸ್ವಾಮಿ.
ಹಾಂ. ಈ ಸಲ ಬೀಜದೋರಿಗಳು ಹಾಕಿಲ್ವಾ?
ಬೀಜದರಿಗಳು ಇಲ್ಲ ಸರ್, ಇಲ್ಲೆಲ್ಲ ಕರು ವಾಟ್ರ್ ಬರ್ತವೆ ಕಡೆಲ್ಲ.
ಹಾಂ ಹಾಂ ಹಾಂ
ಈ ಆಲ್ಮೋಸ್ಟ್ 90% ಕರುಗಳೇ ಇರೋದು ಮಾಗಡಿಯಲ್ಲಿ.
ಹಾಂ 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 ಹ್ಞೂ
10%, 5% ಹೋರಿ, 10%, 5% ಎತ್ತುಗಳಿದ್ದಾವೆ. ಎಲ್ಲ ಕರುಗಳಿದ್ದಾವೆ ಸಾಕೋಂಥವ್ರು.
ಹ್ಞೂ
ತಗೊಂಡೋಗೋರಿಗೆ ದೇವ್ರು ಒಳ್ಳೇದು ಮಾಡಲಿ. ನಾನು ಕೂಡ ನಾವು ಮಾರೋದು ಮಾರಿಬಿಟ್ರೆ ಯಾವನ ತಗೊಂಡು ಹೋಗ್ಬೇಕು ಅಂತ ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೀನಿ ಸುಮ್ಮನೆ.
ಹ್ಞೂ.
ಬನ್ನಿ ಈ ಕಡೆ ಬನ್ನಿ,
ಯಜಮಾನ್ರೆ, ತಿಂಡಿ ಮಾಡಿರಾ?
ಮಾಡ್ತು ಆಯ್ತು.
ಹಾಂ ಹಾಂ
ನನ್ನ ಸಮಾಚಾರ ಚೆನ್ನಾಗಿದ್ರ ನೀವು?
ಹ್ಞೂ, ಚೆನ್ನಾಗಿದ್ದೀನಿ.
ಇಲ್ಲಿ ಬನ್ನಿ ಸರ್.
ಇವಕ್ಕೇನು ಹೇಳಿದ್ರಿ ಅಂದರೆ?
1.30 ಹೇಳ್ತಾ ಇದ್ದೀವಿ.
1.30.
ಹೌದು ಸರ್, ಇದು ರೈತರಿಗೆ ಆಗ್ಬೇಕಾಗಿರೋಂಥದ್ದು.
ಹಾಂ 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 ಹಾಂ
ರೈತರು ಏನೋ ಎಲ್ಲ ಸಣ್ಣ ಕರುಗಳ ಮೇಲೆ ಕ್ಯಾಶ್ ಬೀಳ್ತಾ ಇದ್ದಾರೆ, ಬೀಳಲಿ, ಆದ್ಮೇಲೆ ಬರ್ತಾರೆ.
ಹಾಂ ಹಾಂ
ಆಮೇಲೆ ಮಾರಲೇಬೇಕು ಅನ್ನೋದು ಇಲ್ಲ, ಎತ್ತು ಸಾಕೋದು ನಮ್ಮ ಇದಕ್ಕೆ ಅಂಟಿ ಬಂದಿದೆ.
ಹಾಂ ಹಾಂ ಹ್ಞೂ
ಗೋಸೇವೆ ಮಾಡಬೇಕು ಅಂತ ಮಾಡಿಕೊಂಡು ಇರೋಣ. ಈಗ ನನ್ನ ನಂಬರ್ 9900301976.
ಹ್ಞೂ ಹ್ಞೂ ಹಾಂ
ನನ್ನ ಹೆಸರು ಸಂತೆಕಳ್ಳ ಲಕ್ಕಣ್ಣ ಅಂತ. ನಾನು hallikar ತಳಿ ಸಾಕೋರಿಗೆ ಸಾಕಿ ಅಂತಂದ್ಬಿಟ್ಟು ನಾನು ಸಲಹೆ ಕೊಡೋನು ಕೂಡ.
ಹ್ಞೂ
ಇದನ್ನು ಬೆಳೆಸಬೇಕು, ಮಾನವ ಕುಲಕ್ಕೆ ಪುಣ್ಯದ ದಾರಿ ಅಂದರೆ hallikar ತಳಿ. ಇಷ್ಟನ್ನ ಹೇಳಿ ಆ ರಂಗನಾಥನ ಹೆಸರು ಹೇಳಿಕೊಂಡು ಹಳ್ಳಿಕಾರ್ಗೆ ಜೈ ಅಂತ ನಾನು ನನ್ನ ಮಾತನ್ನ ಮುಗಿಸಿ ನಿಮಗೆ ವಂದನೆಗಳು ಸಲ್ಲಿಸ್ತೀನಿ ಸ್ವಾಮಿ.
ಹ್ಞೂ ಹ್ಞೂ. ವಂದನೆಗಳು, ಧನ್ಯವಾದಗಳು.
ಹಾಂ ಸರಿ ಸರ್.
ಅಣ್ಣ, ತಗೊಂಡ್ರಾ?
ಇಲ್ಲ, ಮಾರಕ್ ಬಂದಿರೋದು.
ಮಾರಕ್ಕೆ? ಯಾವೂರು?
ನೆಲಮಂಗಲ.
ಏನು ಹೇಳಿದ್ರ?
2.80 ಹೇಳ್ತಾರೆ.
2.80.